Yuvarajkumar Sridevi divorce ಕೇಸ್ಗೆ ಸಂಬಂಧಪಟ್ಟಂತೆ divorce ಅರ್ಜಿ ಇಂದು ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿರುವಂಥದ್ದು. ಯುವ ಹಾಗೂ ಶ್ರೀದೇವಿ ಇಂದು ಮುಖಾಮುಖಿ ಆಗುವಂತ ಸಾಧ್ಯತೆ ಇರುವಂಥದ್ದು. ಜುಲೈ 4ನೇ ತಾರೀಕು ಫ್ಯಾಮಿಲಿ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಬರ್ತಾ ಇತ್ತು. ಸೊ ಹೀಗಾಗಿ ಇವತ್ತು ಅರ್ಜಿ ವಿಚಾರಣೆಗೆ ಬರಲಿದೆ. ಫ್ಯಾಮಿಲಿ ಕೋರ್ಟ್ಗೆ ದಂಪತಿ ಹಾಜರಾಗುವಂತ ಸಾಧ್ಯತೆ ಇದೆ. ಒಂದು ವರ್ಷಗಳಿಂದ ದೂರವಿರುವಂತ ಶ್ರೀದೇವಿ ಮತ್ತು ಯುವ, ಏನಾಗಲಿದೆ ದೊಡ್ಮನೆ ಡಿವೋರ್ಸ್ ಕೇಸ್ ಕಾದ್ ನೋಡ್ಬೇಕು. Because ದೊಡ್ಡ ಮಟ್ಟದಲ್ಲಿ ಹಲ್ಚಲ್ ಸೃಷ್ಟಿ ಮಾಡಿದಂತ ಒಂದು ಪ್ರಕರಣ ಇದು ಕೂಡ divorce ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲೂ ಯುವ ಪರವಾಗಿದ್ದಂತಹ ಒಬ್ಬ ವಕೀಲ ಮಾತನಾಡಿದಂಥ ವಿಚಾರ ಇತ್ತಲ್ಲ, ಶ್ರೀದೇವಿ ಅವರನ್ನ ಚುಚ್ಚಿತ್ತು. ಆತ ಮಾತನಾಡುವಂತ ಸಂದರ್ಭದಲ್ಲಿ ಯಾವುದ್ಯಾವುದೋ ವಿಚಾರಗಳನ್ನೆಲ್ಲ ಇಟ್ಕೊಂಡು ಮಾತನಾಡಿದ್ರು. ಶ್ರೀದೇವಿ ಅವರು ಕೂಡ ಆ ಸಂದರ್ಭದಲ್ಲಿ ಕೌಂಟರ್ ಕೊಟ್ಟಿದ್ರು. ಅದಾದ್ಮೇಲೆ ಅವರ ತಂದೆನೂ ಕೂಡ ಮಾತನಾಡಿದ್ರು. ನನ್ನ ಮಕ್ಕಳನ್ನ ನಾನು ಬೆಳೆಸಿದ್ದೀನಿ, ಗೌರವಯುತವಾಗಿ ಬೆಳೆಸಿದ್ದೀನಿ, ಈ ರೀತಿಯಾಗಿ ಅಂದ್ರೆ ಅವ್ರು ಆರೋಪ ಮಾಡ್ತಿರುವ ರೀತಿಯಲ್ಲಿ ಅಲ್ಲ ಅಂತಲೂ ಕೂಡ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯುವ ಡಿವೋರ್ಸ್ ಕೇಸ್ಗೆ ಇವತ್ತು ನಿರ್ಣಾಯಕ ದಿನ. ನೋಟಿಸ್ ನೀಡಲಿಕ್ಕೆ ಬೆಂಗಳೂರಿಗೆ ಆಗಮಿಸಿದ್ದಂತ ಶ್ರೀದೇವಿ, ವಿದೇಶದಿಂದ ಆಗಮಿಸಿರುವಂಥದ್ದು ಯುವ ಪತ್ನಿ ಶ್ರೀದೇವಿ. ಅಲ್ಲಿ ಅವರು ಓದ್ತಾ ಇದ್ದಾರೆ. ಸೊ ಹೀಗಾಗಿ ಅಲ್ಲೇ ಇದ್ದಿದ್ದಂಥದ್ದು ಈಗ ಬಂದಿದ್ದಾರೆ ಅವರು ಬೆಂಗಳೂರಿಗೆ. divorce ಬಗ್ಗೆ ಶ್ರೀದೇವಿ ಸುದೀರ್ಘ ಪೋಸ್ಟ್ ಅನ್ನ ಕೂಡ ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ ಶ್ರೀದೇವಿ ಅವರು. ಎಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳಿದ್ದಾರೆ sridevi byrappa. ಯಾವ ಕಾರಣಕ್ಕೆ ಧನ್ಯವಾದ ಅಂದ್ರೆ, ನನ್ನ ಖಾಸಗಿತನವನ್ನ ಎಲ್ಲರೂ ಕೂಡ ಗೌರವಿಸಿದ್ದೀರಿ, ಖಾಸಗಿತನ ಗೌರವಿಸಿದ ನಿಮಗೆಲ್ಲರಿಗೂ ಕೂಡ ಧನ್ಯವಾದ ಅಂತ ಹೇಳಿದ್ರು. ಸ್ನೇಹಿತರಿಗೆ ಆಭಾರಿಯಾಗಿದ್ದೇನೆ ಅಂತ ಕೂಡ ಶ್ರೀದೇವಿ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಕಳೆದ 7 ತಿಂಗಳು ಒತ್ತಡದಿಂದ ಕೂಡಿತ್ತು, ನನ್ನೊಂದಿಗೆ ನಿಂತಂತ ಕುಟುಂಬ, ಸ್ನೇಹಿತರಿಗೆ ಧನ್ಯವಾದ, ನ್ಯಾಯದ ಪರ ಹೋರಾಡಲಿಕ್ಕೆ ಸಹಕರಿಸಿದ್ದೀರಿ ಅಂತ ಶ್ರೀದೇವಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿದ್ದಾರೆ. ನಾನು ಮತ್ತೆ ಹಾರ್ವರ್ಡ್ಗೆ ಹಿಂತಿರುಗ್ತಾ ಇದ್ದೇನೆ, ಈ ಸಮಯ ನನಗೆ ಇನ್ನಷ್ಟು ಸಹಕಾರಿಯಾಗಬಹುದು, ದೇವರ ಆಶೀರ್ವಾದ ಇರಲಿ ಅಂತ ಶ್ರೀದೇವಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸತೀಶ್. ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತೀಶ್, ನೋಡ್ತಾ ಇದ್ವಿ ಇವತ್ತು ಯುವರಾಜ್ ಕುಮಾರ್ ಅವರ ಬಾಳಲು ಕೂಡ ಒಂದು ನಿರ್ಣಾಯಕ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅವರು ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ? ಒಂದ್ ಕಡೆ ಶ್ರೀದೇವಿ ಅವರು ಹೇಳ್ತಾರೆ ನಾನು ಮತ್ತೆ ವಾಪಸ್ ಆಗ್ತೀನಿ ಹಾರ್ವರ್ಡ್ಗೆ ಅಂತ ಹೇಳ್ತಾ ಇದ್ರು. ಸೊ ಅವರು ಕೂಡ ಹಾಜರಾಗ್ತಾರ, ಹೇಗೆ, ಏನಾಗ್ಬೋದು ಇವತ್ತು ಅಂತ?
ಎಸ್ ಪೃಥ್ವಿ, ಯುವರಾಜ್ ಕುಮಾರ್ ಅವರ ಒಂದು ದಾಂಪತ್ಯ ಕಲಹ ಮೊದಲ ಬಾರಿಗೆ ಒಂದು ಕೋರ್ಟ್ನಲ್ಲಿ ಕೂಡ ಇವತ್ತು ಒಂದು ವಿಚಾರಣೆ ಇತ್ತು. ಆದರೆ ಈ ವಿಚಾರಣೆಗೆ ಇವರಿಬ್ಬರು ಕೂಡ ಹಾಜರಾಗುವ ಸಾಧ್ಯತೆ ತೀರಾ ಕಡಿಮೆ ಎನ್ನಲಾಗ್ತಿದೆ. ಏಕೆಂದರೆ ಈಗಾಗಲೇ ಯುವರಾಜ್ ಕುಮಾರ್ ಪತ್ನಿ ಅಮೆರಿಕಕ್ಕೆ ಅವರು ವಿದ್ಯಾಭ್ಯಾಸದ ಸಲುವಾಗಿ ಮತ್ತೆ ವಾಪಸ್ ಹೋಗಿದ್ದಾರೆ ಅನ್ನುವಂಥ ವಿಚಾರ. ಈ ಎಲ್ಲ ಬೆಳವಣಿಗೆಗಳು ಗಮನಿಸಿದಾಗ ಸಡನ್ ಆಗಿ ಈಗಾಗಲೇ ಕೋರ್ಟ್ಗೋಸ್ಕರ ಅಮೆರಿಕದಿಂದ ಬಂದಿದ್ದಂಥ ಯುವರಾಜ್ ಕುಮಾರ್ ಪತ್ನಿ ಮತ್ತೆ ವಾಪಸ್ಸು ಅಮೆರಿಕಕ್ಕೆ ತೆರಳಿದ್ದು ಯಾಕೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅನುಮಾನಗಳು ಮೂಡ್ತಿತ್ತು. ಅದರ ಜೊತೆಗೆ ಇವರಿಬ್ಬರ ನಡುವೆ ಮತ್ತೆ ಏನಾದರೂ ಒಂದು ಸಂಧಾನದ ಮಾತುಕತೆಗಳು ನಡೀತಾ ಇದ್ದಾವ ಅನ್ನುವಂಥ ನಿಟ್ಟಿನಲ್ಲಿ ನಾವು ಕೂಡ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡೋದ ಸಂದರ್ಭದಲ್ಲಿ ನಮಗೆ ಸಿಕ್ಕದ್ದು. ಸೊ ಈ ಒಂದು ಪ್ರಕರಣ ಈಗಾಗಲೇ ಒಂದು ದೊಡ್ಡ ಮನೆಯಲ್ಲಿ ಒಂದಷ್ಟು ಬಿರುಗಾಳಿಯನ್ನು ಎಬ್ಬಿಸಿತ್ತು ಅಂತ ಅನ್ಬೋದು. ಅದಾದ ನಂತರ ಇವರಿಬ್ಬರನ್ನು ಕೂಡ ಶಿವರಾಜ್ ಕುಮಾರ್ ಅವರು ಮನೆಗೆ ಕರೆಸಿ ಮಾತನಾಡಿದ್ದಾರೆ ಅನ್ನುವಂಥ ವಿಚಾರ ಇರುವಂಥದ್ದು. ಈಗಾಗಲೇ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಇಬ್ಬರು ಕೂಡ ಬೇರೆ ಬೇರೆಯಾಗಿ ಹೋಗಿ ಒಂದು ಶಿವಣ್ಣ ಅವ್ರನ್ನ ಭೇಟಿ ಮಾಡಿ ಒಂದು ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿರುವಂಥ ಶಿವಣ್ಣ ನಿವಾಸದಲ್ಲಿ ಒಂದಷ್ಟು ಮಾತುಕತೆಗಳನ್ನು ಕೂಡ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇವರಿಬ್ಬರಿಗೂ ಕೂಡ ಶಿವಣ್ಣ ಮತ್ತು ಶಿವರಾಜ್ ಕುಮಾರ್ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಒಂದು ಬುದ್ಧಿ ಮಾತುಗಳನ್ನು ಹೇಳಿದ್ದಾರೆ ಅನ್ನುವಂಥದ್ದು. ಆದರೂ ಕೂಡ ಯುವರಾಜ್ ಕುಮಾರ್ ಈ ಒಂದು ಪ್ರಕರಣದಲ್ಲಿ ನನಗೆ divorce ಬೇಕೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿದ್ದಾರೆ. ಆದರೆ ಶ್ರೀದೇವಿ ಈ ಒಂದು ಪ್ರಕರಣದಲ್ಲಿ ಡಿವೋರ್ಸಿಂದ ಸ್ವಲ್ಪ ಅಂತರ ಕಾಯ್ಕೊಂಡಿದ್ದಾರೆ. ಸೊ ಇವರಿಬ್ಬರನ್ನು ಕೂಡ ಮತ್ತಷ್ಟು ದಿನಗಳಲ್ಲಿ ಒಟ್ಟಿಗೆ ಕೂರಿಸಿ ಮಾತುಕತೆ ಆಡುವ ಮುಖಾಂತರ ಒಂದು ಸಂಧಾನ ಮಾಡುವ ಒಂದು ಪ್ರಯತ್ನವನ್ನು ಶಿವರಾಜ್ ಕುಮಾರ್ ಅವರು ತಗೊಂಡಿದ್ದಾರೆ ಅಂತ ಅನ್ಬೋದು. ಸೊ ಈ ರೀತಿಯಾದಂಥ ಒಂದು ಘಟನೆ ನಮ್ಮ ಕುಟುಂಬದಲ್ಲಿ ಆಗಬಾರ್ದು ಸೊ ಅನ್ನುವಂಥ ನಿಟ್ಟಿನಲ್ಲಿ ಇಬ್ಬರಿಗೂ ಕೂಡ ಒಂದು ಬುದ್ಧಿ ಮಾತುಗಳನ್ನು ಹೇಳಿ ಎಲ್ಲೂ ಕೂಡ ಈ ವಿಚಾರವಾಗಿ ನೀವು ಯಾವುದೇ ಮಾತುಗಳನ್ನು ಆಡಬಾರ್ದು ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಇರುವಂಥದ್ದು.
Okay
ಪೃಥ್ವಿ.
okay.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.